ನಮಸ್ತೆ, ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ವಿಶೇಷ ವಿಷಯ ಏನಾರು ಕಾಣ್ಬೇಕಂದ್ರೆ ನಾವು ರೈತರ ಹತ್ರ ಕಾಣಕ್ ಸಾಧ್ಯ ಇರೋದು, ಮತ್ತೆ ನಾವ್ ಎಲ್ಲಿ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಅಳಿವಿನ ಅಂಚಿನ ಗಿಡಗಳಂತ ಬಹಳಷ್ಟು ಅದಾವ. ಅಂತದ್ರಲ್ಲಿ ಒಂದು ಅಂಕ್ಲಿ ಗಿಡ ಅಂತೇಳಿ. ಈ ಅಂಕ್ಲಿ ಗಿಡ ಆ ನಾವು ನಮ್ಮ ಕೊಪ್ಪಳದ ಸುತ್ತಮುತ್ತ ಅಥವಾ ಬೇರೆ ಕಡೆ ನಾನು ನಾನು ನಾ ಕಂಡಿಲ್ಲ, ಮತ್ತೆ ಯಾರಾದ್ರೂ ಸ್ನೇಹಿತರು ಕಂಡ್ರೆ ತಿಳಿಸ್ರಿ. ಆದ್ರೆ ಇಲ್ಲಿ ನಮ್ಮ ಸ್ನೇಹಿತರ ಹೊಲಕ್ ಬಂದೀನಿ. ಅವ್ರು ಯಾರು, ಅವ್ರ ಹೆಸರು, ಜೊತೆಗೆ ಅವ್ರು ಈ ಅಂಕ್ಲಿ ಗಿಡದ ಮ್ಯಾಗ ಅವ್ರಿಗೆ ಯಾಕೆ ಪ್ರೀತಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ್ ಅಂತ. ನಮ್ಮ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ನಾಗೇಶನಹಳ್ಳಿ ಗ್ರಾಮದವ್ರು ನಾವು. ಬಟ್ ಮೂಲತಃ ಕೃಷಿಯವರ ನಮ್ದು ಸಮೇತ. ಕಾಮನ್ ಆಗಿ ಹೇಳ್ಬೇಕಂದ್ರೆ ಅರ್ಧಂಬರ್ಧ ಶಿಕ್ಷಣವಂತರು.
ಏ ಶಿಕ್ಷಣ ಅದಕ್ಕೇನ?
ಇಲ್ಲ ಇಲ್ಲ, ಕಾಮನ್ ಆಗಿ ಅರ್ಧಂಬರ್ಧ ಶಿಕ್ಷಣವಂತರು, ಸ್ವಲ್ಪ ಪರಿಪೂರ್ಣತೆ ಇಲ್ಲ. ಆ ಇವತ್ತು ನೀವು ಸಮೇತ ನಮ್ಗೆ ಆತ್ಮೀಯ ಆಗಿರೋಂಥ ಗೆಳೆಯರು ಮತ್ತು ಅಣ್ಣಂದ್ರು, ನೀವು ಸಮೇತ ಈ ತರ ರೈತರ ಬಗ್ಗೆ ಇನ್ಫಾರ್ಮೇಶನ್ ಅಂತ ಚಾನಲ್ ಮಾಡಿದಕ್ಕೆ ತುಂಬಾ ಖುಷಿ.
Thank you, thank you,
common ಆಗಿ ಇವತ್ತಿನ ದಿನಮಾನದಲ್ಲಿ ಎಂತೆಂತವೋ ಮಾಡ್ತಾರ, ಬಟ್ ಏನು ಕೃಷಿಯಲ್ಲಿ ಏನೂ ಇಲ್ಲ ಅನ್ನೋ ಸಮಯದಲ್ಲೂ ಸಮೇತ ಕೃಷಿಯಲ್ಲಿನೂ ಒಳ್ಳೆ ಒಳ್ಳೆ ಆ ದೇಶ ವಿದೇಶ ಇರ್ಲು, ರಾಜ್ಯ ಅಂತಾರಾಜ್ಯ ಇರ್ಲು, ಜಿಲ್ಲೆ ಮತ್ತು ಅಂತರ್ ಜಿಲ್ಲೆ ಇರ್ಲು, ಅವ್ರಿಂದ ಇವ್ರ ಮಾಹಿತಿ, ಇವರಿಂದ ಅವ್ರಿಗೆ ಮಾಹಿತಿ ಜಾಲತಾಣ ಮುಖಾಂತರ ಯೂಟ್ಯೂಬ್ ಮುಖಾಂತರ ಮಾಡಕಂದ್ರೆ ಅದು ನನಗೆ ಹೃತ್ಪೂರ್ವಕ ಅಭಿನಂದನೆಗಳು ನಮ್ಮಿಂದ ನಿಮಗೆ.
thank you, thank you brother. ಈ ಅಂಕ್ಲಿ ಗಿಡ ಮಾಹಿತಿ ಅಂದ್ರ ಇದ್ರ ಮ್ಯಾಗ ಯಾಕ ಪ್ರೀತಿ, ಆಮೇಲೆ ಯಾಕೋ ನೀವು ದೊಡ್ಡ ದೊಡ್ಡ ಬಿಟ್ರಿ, ಇದು ಯಾವ್ಯಾವ್ದಕ್ ಬರುತ್ತೆ?
ಆ ನನ್ನ ಪ್ರಕಾರ ಅಂಕ್ಲಿ ಗಿಡ ಅನ್ನೋದು ಇದ್ರಲ್ಲಿಂದ ಏನ್ ಉಪಯೋಗ ಆಗುತ್ತೆ ಅನ್ನೋದು ನನಗೆ ಇನ್ನೂ ಅಷ್ಟು ಗೊತ್ತಿಲ್ಲ, ಬಟ್ ಸ್ವಲ್ಪ ಗೊತ್ತಿದೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಮಾಹಿತಿ ಅಂತಂದ್ರೆ ನಾವು ಸಣ್ಣರಿದ್ದಾಗಲಿಂದ ನೋಡೋ ಕಾರಣಕ್ಕಾಗಿ ಅಂಕ್ಲಿ ಗಿಡ ಅಂದ್ರೆ ಒಂದು ಹಣ್ಣು ಬರ್ತದಲ್ಲಿ, ಅದು ಮಾರ್ಕೆಟಲ್ಲಿ available ಇಲ್ಲ, available ಎಲ್ಲಿ ಮಾರಲ್ಲ ಅದನ್ನ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಹಣ್ಣನ್ನ ಅತಿ ಹೆಚ್ಚು ಭಾರಿ ಟೇಸ್ಟ್ ಇರ್ತಂತ ತಿನ್ನಾಕ, ಸಿಹಿ ಇರುತ್ತೆ.
ಹ್ಮ್ ಸಿಹಿ ಇರುತ್ತೆ. ಹ್ಮ್
ಅದನ್ನ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಗುಡ್ಡಗಾಡು ಪ್ರದೇಶದಲ್ಲಿ ಬಹಳಷ್ಟು ನಮ್ಮ ನಾವೆಲ್ಲ ಜೊತೆಯಲ್ಲಿ ಅಡ್ಡಾಡಿ ತಿಂದಿದೀವಿ.
ಹ್ಮ್
ಆಮೇಲೆ ಇದು ಎದಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಈ ಗಿಡ ಒಂಥರ ಬಾರ್ಡರ್ ಬಾರ್ಡರ್ ತರ.
ಹ್ಮ್ ಹ್ಮ್ ಅಂದ್ರ ಹೊಲದ ಸುತ್ತಲಿ ಬಾರ್ಡರ್.
ಆಕ್ಚುಲಿ ಒಂದ್ ಯಾವ್ದಾರ ಒಂದ್ ಜಸ್ಟ್ ಒಂದು ಮುಳ್ಳು ಟಚ್ ಆದ್ರೆ ಅದು ಬೆಂಡ್ ಆಗ್ಬೋದು, ಬಟ್ ನಮ್ಮ ಅಂಕ್ಲಿ ಗಿಡದ ಮುಳ್ಳು ಬೆಂಡ್ ಆಗಲ್ಲ, ಅವ್ರನ್ನ ಬೆಂಡ್ ಮಾಡುತ್ತೆ,
ಹ್ಮ್ ಬಡ್ಸ್ಕೊಂಡ್ರ ಬೆಂಡ್ ಆಕಾರ ಹೊರತು ಮುಳ್ಳು ಬೆಂಡ್ ಆಗಲ್ಲ.
ಬೆಂಡ್ ಆಗತ್ತೆ. ಹಾ, ಮುಳ್ಳು ಬೆಂಡ್ ಆಗಲ್ಲ. ಒಂದು ಜಾಲಿ ಗಿಡ ಮುಳ್ಳು ಹಿಂಗ್ ಮುಚ್ಚಿದಂದ್ರೆ ಒಳ್ಳೆ ಮುರಿಬೋದು, ಬಟ್ ಇದಂಗಲ್ಲ, ಬಾರ್ಡರ್ ಫಿಕ್ಸಿಂಗ್ ಅಂತ ನನ್ನ ಪ್ರಕಾರ.
ಹ್ಮ್ ಚುಸ್ತಿ ಅಂದ್ರ ಅದು ವಾಪಸ್ ಕಿತ್ಕೋಬೇಕು ಹೊರತು ಅಲ್ಲಿ ಮುರಿಯಕ್ಕಾಗಲ್ಲ.
ಹಾ, ಮುರಿಯಕ್ಕಾಗಲ್ಲ, ಅಷ್ಟು ಸ್ಟ್ಯಾಂಡರ್ಡ್ ಇದು ಒಂದು
ಹ್ಮ್ ಅಂದ್ರೆ ಇದು ಒಂಥರ ರೈತರಿಗೆ ಬಾರ್ಡರ್ ಅಂತ ಮಾಡ್ಬೋದ್ರ.
ಬಾರ್ಡರ್. ಯಾಕಪ್ಪ ಅಂತಂದ್ರೆ ಇದು ಇರೋದಕ್ಕಿಂತ ಅತಿ ಹೆಚ್ಚುವಾಗಿ ಎತ್ತರನು ಬೆಳಿತೈತಿ, ಎತ್ತರ ಬೆಳಿತೈತಿ ಒಂದು.
ಎತ್ತರ ಬೆಳೀತ್ರಿ. ಹ್ಮ್
ಆ ನೆಕ್ಸ್ಟ್ ಪಕ್ಷಿಗಳಿಗೆ ಅತ್ಯಂತ ಒಂಥರ ಗೂಡು ಇದು.
ಹ್ಮ್ ಹ್ಮ್
ಪಕ್ಷಿಗಳಿಗೆ ಸಾಕಷ್ಟು ಪಕ್ಷಿಗಳು ಬರ್ತಾವೆ ಇದಕ್ಕೆ. ಆ ನಾವೆಲ್ಲ ಇಸುನೆ ಬೆಳೆಸಿದ್ರು ಸಾಕು, ಸಾಕಷ್ಟು ಪಕ್ಷಿಗಳು ಬಂದು ಗೂಡುಗಳು ಕಟ್ತಾವು, ಅವಕ್ಕೆಲ್ಲ ಒಳ್ಳೆ ಒಂಥರ ಮನೆ ಇದ್ದಂಗೆ ಇದು ಒಂದು.
ಹ್ಮ್ ಹ್ಮ್
ಆಮೇಲೆ ರೈತರಿಗೆ ವರ್ಷಿನ ಕಾಲು ಒಳ್ಳೆ ಸ್ಟ್ಯಾಂಡರ್ಡ್ ರೈತ.
ವರ್ಷ ವರ್ಷ ಅನ್ನೋ ಪದ ನಾವು
ಹಾ, ವರ್ಷನ ಪದ ಎರಿಗೆ ಅಂತ ಬಂದಾಗ ಹಿಂದಿನ ಕಾಲದಲ್ಲಿ ಎಲ್ಲ ನಾವೆಲ್ಲ ತೆಂಗಿಂದ ಆ, ಎಳಿಲೇ ಒಂದು ಹಗ್ಗ ತಗೊಂಡು ಅದನ್ನ ಒರ್ಸ್ ಕಟ್ತಾರೆ. ಅದು ಒಂದು ಎರಿಗೆ ಬಾಣಿತೆಯವ್ರಿಗೆ ಒಂದು ಸೂಕ್ತ ಆದಂತ.
ಹ್ಮ್.
ಈ ಕಡೆ ಕೂಸು, ಕೆಳಗ ಮಂಚ, ಆ ಕಡೆ ಒಂದು ಇಳಿಕೆ, ಅದೇನೋ ಒಂದು ಸಂಸ್ಕೃತಿ ತುಂಬಾ ಖುಷಿ ಅದು.
ಒಂಥರ ಮಂಚಿದ್ದಾಗ ಹ್ಮ್ ಹ್ಮ್.
ಹಾಗಾಗಿ ಅಂತಕ ವರ್ಷಿನ ಕಾಲಿಗೆ ಅಂಕ್ಲಿದು ಕಟ್ಟಿಗೆ ಆದ್ರ ಸೂಕ್ತ ಅಂತ ನಾನು ಬಹಳ ಜನರು ಆ ಗಟ್ಟಿ ಕಟ್ಟಿಗೆ.
ಅಂದ್ರೆ ಅಷ್ಟು ಗಟ್ಟಿ ಕಟ್ಟಿಗೆ ಅಂದ್ರ ಆ ಮಗು ಆಯ್ತು, ತಾಯಿಗೆ ಏನೋ ತೊಂದರೆ ಆಗ್ಬಾರ್ದು ಅಷ್ಟು.
ಹಾ, ಏನೋ ಒಂದು ಅದಕ್ಕೆ ಅದಕ್ಕೊಂದು ಏನೋ ಒಂದು ಸೆಂಟಿಮೆಂಟ್ ಇದೆ, ಸೂಟೇಬಲ್ ಇದೆ.
ಆಮೇಲೆ ಒಂದ್ ಮಾಡಿದ್ರೆ ಎಷ್ಟು
ಅದ್ರದ್ದು ನನಗೆ ಅಂತರಾಳದ ಗೊತ್ತಿಲ್ಲ ಇನ್ನು.
ಓ ಇನ್ನೂ ಒಂದ್ ಅಂದ್ರ
ಇದೆ ಇದೆ ಸುಮ್ ಸುಮ್ನೆ ಇದನ್ನ ಅದಕ್ಕೆ ಸೂಟೇಬಲ್ ಅಂತ ಯಾರು ಮಾಡಲ್ಲ.
ಯಾಕಂದ್ರೆ ಯಾವ್ದೋ ಈಗ ಜಾಲಿ ಗಿಡ ತಗೋಬೋದು, ಜಾಲಿ ಗಿಡ ತಗೋಬೋದು, ಬೇನ್ ಗಿಡ ತಗೋಬೋದು, ಅಥವಾ ಹೆಬ್ಬೆ ಗಿಡ ತಗೋಬೋದು, ಅಥವಾ ಯಾವ ತೇಗ್ ಯಾವ್ದಾರ ಒಳ್ಳೆ ಗಿಡ ತಗೋಬೋದು.
ಮಾಡ್ಬೋದಿತ್ತು. ಹೌದೌದು ಹೌದು ಹೌದು.
ಆದ್ರೆ ಇದೇ ಗಿಡ ಅಂತಂದ್ರ
ಆಮೇಲೆ ಆ, ರೈತಾಪಿ ಕೃಷಿ ಉಪಕರಣಗಳಿಗೆ ಎಡಿ, ಗಡ್ಡಿ, ನಗ, ಆಮೇಲೆ ಪ್ರತಿಯೊಂದು ಈಸ್ಗಳಾಗಿರ್ಬೋದು, ಇದಕ್ಕೆ ಒಂದು ಒಳ್ಳೆ ಸೂಟೇಬಲ್ ಗಿಡ. ಒಂದು ಹತ್ತು ವರ್ಷ ಬೆಲೆ ಬಾ ಬರ್ತ್ ರೈತಾಪಿ ವರ್ಗಕ್ಕ ನಾವ್ ಇವತ್ತು ಯೂಸ್ ಮಾಡ್ತಾ ಇದೀವಿ, ಈ ಪ್ರೆಸೆಂಟ್ ಮಾಡ್ತಾ ಇದೀವಿ.
ಹ್ಮ್. ಹ್ಮ್ ಹ್ಮ್
ಬಾರಿ ಗಟ್ಟಿ ಕಟ್ಟಿಗೆ ಮನೆಗೆ ಆಗಿರ್ಬೋದು, ಆ ಯಾವ್ದಾದ್ರು ಗುಡ್ಸ್ಲ ಹಾಕ್ಯನಕ್ಕಾಗಿರ್ಬೋದು, ಅದಕ್ಕೂ ಸೂಟೇಬಲ್. ಆಮೇಲೆ ಒಳ್ಳೆ ತಂಪಾದ ಗಿಡ, ತಂಪಾದ ಗಿಡ ಜಸ್ಟ್ ಗಡ ಮಾಡಿ ಬಂದ ಕೂಡಲೇ ತೊಯ್ಯಲ್ಲ, ಒಂಥರ ಚಪ್ಪರ್ ತರ ನಮ್ಗ.
ಹ್ಮ್ ಹ್ಮ್. ಹ್ಮ್.
ಅದೇನೋ ನೋಡಿದ್ರೆ ಒಂದ್ ಯಾವ್ದೋ ಒಂದು ಬಾರಿ ಬಿಡಪ್ಪ ರೌಂಡ್ ಫಿಗರ್ ಅನ್ನಂಗ್ ಕಾಣುತ್ತೆ.
ಹೌದು, ಏನೋ ಒಂದು ಹ್ಮ್ ಹ್ಮ್.
ಆದ್ರೆ ಇದ್ರಲ್ಲಿದ ಜನರೆಲ್ಲ ಇದ್ರಲ್ಲಿದ ಏನ್ ಉಪ್- ಆ ಒಣಿಕೆ ಒಟ್ಟ ಸಾಮಗ್ರಿಗಳಿಗೆ ಸೂಕ್ತ ಇದೆ.
ಆಮೇಲೆ ಇನ್ನೊಂದೇನೋ ಒಣಕೆ ಅಂದ್ರೆ, ಈಗ ಒಣಕೆ ಅಂದ ಕೂಡ ನಮ್ಗ್ ಬರೋದು ಸ್ನೇಹಿತರೆ, ನೀವು ಕೇಳಿರ್ಬೋದು, ನಾನು ಕೇಳಿರ್ಬೋದು. ಏನಂದ್ರ ಒಣಕೆ ಅಂದ್ರೆ ಹೊಸ ಮನೆ ಓಪನಿಂಗ್ ಆಗ್ಬೇಕಂದ್ರ ಒಂದು ಒಣಕೆ, ನಾವು ನಮ್ಗ ಕ ಉಳ್ಕಲ್ಲು ಇವೆಲ್ಲ ಬೇಕೇ ಬೇಕು.
ಹ್ಮ್ ಹೌದೌದು, ಬೇಕೇ ಬೇಕು.
ಯಾಕಂದ್ರ ಬಿಸಿಕಲ್ಲು ಇವನ್ನೆಲ್ಲ ಪೂಜೆ ಮಾಡ್ತೀವಿ. ಅದಕ್ಕೂ ಮುಂಚೆ ನಾವು ಪೂಜೆ ಮಾಡೋದು ಒಣಕೆನ. ಈ ನಮ್ಗ ಅದೊಂದ್ ದೊಡ್ಡ ಇತಿಹಾಸನ ಐತೆ. ಯಾಕಂದ್ರ ನಮ್ಮ ಚಿತ್ರದುರ್ಗದ ಕೋಟೆಯಲ್ಲಿ ಆ ಹೈದರಾಲಿಯ ಸೈನಿಕರು ಮುತ್ತಿಗೆ ಹಾಕಿದಾಗ ಒನಕೆ ಓಬವ್ವ ತನ್ನ ಒನಕೆಯಿಂದನ ಅವ್ರನ್ನ ಸದೆ ಬಡದ್ಲು ಅಂತಾನೆ ಕೇಳ್ತೀವಿ. ಆ ಯಾಕಂದ್ರ ಆ ಒನಕೆ ಗಟ್ಟಿ ಐತಪ್ಪ ಅಂದ್ರೆ ಈ ಗಿಡ ಗಟ್ಟಿದ್ದೇ ಇರುತ್ತೆ.
ಹೌದು, ಇವತ್ತು ಈ ಗಿಡನ
ಹೌದಲ್ರ? ಈ ಈ ಒನಕೆನ ಜಾಸ್ತಿ ಪೂಜೆನ ಮಾಡ್ತೀವಿ ನಾವು ಸಂಪ್ರದಾಯಬದ್ಧವಾಗಿ.
ಹೌದೌದು ಹೌದು ಹೌದು.
ಅಂದ್ರೆ ಇದು ಪೂಜೆ ಮಾಡುವಂತ ಗಿಡ ಅಂತೀರಾ?
ನನ್ನ ಪ್ರಕಾರ ಈ ಗಿಡಕ್ಕಿಂತ ಪ್ರತಿ ಒಂದು ಗಿಡನು ನಮಗದು ವರದೇವತೆ ಇದ್ದಂಗೆ ನನಗೆ.
ಹ್ಮ್.
ಯಾಕಂದ್ರೆ ಒಂದು ಪ್ರಕೃತಿಯಾದ್ಯಂತ ಒಂದು ಮರ ಇದೆ ಅಂದ್ರೆ ಅದ್ರಲ್ಲಿಂದ ಒಂದು ವಿಶೇಷತೆ ಇದೆ, ಅದಕ್ಕೊಂದು ಗುಣಧರ್ಮ ಇದೆ.
ಹ್ಮ್.
ಇಲ್ಲಿ ಯಾವುದು ಉಪಯೋಗ ಉಪಯೋಗದ ವಸ್ತುನ ಒಟ್ಟು ಎಲ್ಲವೂ ಯೂಸ್ ಆಗವೆ ನಮ್ಗೆ. ಆದ್ರೆ ನಮ್ಗೆ ಸರಿಯಾದ ಬಳಕೆದ ಪದದ ಅರ್ಥ ಗೊತ್ತಿಲ್ಲ ಅದನ್ನ ಯಾವ ತರ ಅಂತ. ಬಟ್ ಈ ಗಿಡ ಅಂತಂದ್ರೆ ನನ್ಗೆ ಇವತ್ತಿನ ದಿನಮಾನದಲ್ಲಿ ನಾನು ಅದನ್ನ ಯಾವಾಗ್ಲೂ ನೀಟಾಗಿ ಕಟ್ ಮಾಡ್ಕೊಂತ ಒಂಥರ ಅದನ್ನ ಅದನ್ನ ಪ್ರೀತಿ ಮಾಡಿ ಅದ್ರ ಮ್ಯಾಗ ಬಹಳ ಅದ್ರ ಜೋಟಿ ನಾನು ಒಡನಾಟ ಐತಿ. ಆ ಗಿಡ ಅಂದ್ರೆ ಒಂದು ನೆರಳು.
ಅಂದ್ರೆ ಇನ್ ಕಟ್ ಮಾಡಿ ಏನ್ ಮಾಡ್ತಾರೆ?
ಈ ಕಟ್ ಮಾಡಿ ಇದನ್ನ ಏನ್ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಗೊಬ್ಬರಕ್ಕೆ ಅವಶ್ಯಕತೆ ಇದೆ. ಇದು ಯಾರಾದ್ರೂ ಭತ್ತ ನಾಟಿ ಮಾಡೋರು ಯಾರ ಇದ್ನಪ್ಪ ಅಂದ್ರೆ, ಭತ್ತ ನಾಟಿ ಮಾಡೋರು ಸ್ಪೆಸಿಫಿಕ್ ಇದ್ನಾರಂದ್ರೆ ಇದನ್ನ ಕಟ್ ಮಾಡಿ ಟಿಲ್ಲರ್ ಒಡಿ ಒಡೆದ ಮೇಲೆ ಪೆಡ್ಲರ್ ಏನ್ ಹೊಡಿತಾರಲ್ಲ, ನೀರ್ ನಿಂದ್ರಿಸಿ ಅಂತ ಇದನ್ನ ಅಷ್ಟು ಕಟಾವ್ ಮಾಡಿ ಅದಕ್ಕೆ ಹಾಕಿದ್ನಂದ್ರೆ ಬರೀ ಒಂದು ವಾರ ನಾವ್ ಅದನ್ನ ರೋಟರ್ ಕೊಳೆಕ್ ಬಿಟ್ರೆ ಆ ಗದ್ದಿ ಹಚ್ಚವ್ರಿಗೆ ಆ ತಡ್ಕನಾಗ ಅಷ್ಟು ಸ್ಮೆಲ್ ಬರ್ತಾ ಅಷ್ಟೇ ಗೊಬ್ಬರ ಆಗುತ್ತೆ, ಅಷ್ಟೇ ಗೊಬ್ಬರ ಆಗುತ್ತೆ ಇದನ್ನ.
ಗೊಬ್ಬರ ಅದ. ಹ್ಮ್. ಹ್ಮ್. ಹ್ಮ್.
ಇದು ಅಷ್ಟು ಅತ್ಯಮುಖ ಗೊಬ್ಬರದ್ದು ಇದು.
ಅಂದ್ರೆ ಹ್ಮ್ ಹ್ಮ್.
ನನ್ನ ಪ್ರಕಾರ ನಾವು ಆಗಿದ್ದ ನಾವು ಹಾಕಿದ ಅನುಭವ.
ಒಂದು ನೀವು ಬಳಕೆ ಮಾಡೋದು ಗೊಬ್ಬರಕ್ಕೆ, ಒಂದು ಒನಕೆಗೆ, ಎರಡನೇದಾಗಿ ಆಮೇಲೆ ಕೃಷಿಗೆ ಈಸ್ ಆಗಿರ್ಬೋದು, ದ- ದಿಂಡ್ ಆಗಿರ್ಬೋದು ಬಳಕೆ ಆಗುತ್ತೆ.
ಹಾ, ಗೊಬ್ಬರಕ್ಕೆ, ಒನಕೆಗೆ, ಆಮೇಲೆ ಕೃಷಿ ಕೃಷಿ ಉಪ ಹೌದೌದು.
ಮತ್ತೇನ ನಿಮ್ಗ
ನನಗ ಇದು ಈ ಹಣ್ಣು ತಿನ್ನಕ ಒಂದು ಮಜಾ, ಹಣ್ಣು ತಿನ್ನಕ ದೊಡ್ಡ ಮಜಾ.
ಹಣ್ಣಾರೆ ಇದರಿಂದ ಏನು ವಿಟಮಿನ್ ಸಿಗ್ಬೋದಲ್ಲ?
ಆ ನನಗ ಆ ಸ್ವಲ್ಪ ಆರೋಗ್ಯದ ವಿಷಯದ ಹಣ್ಣು ತಿನ್ನಕ್ ತುಂಬಾ ಖುಷಿ ಅಂತ ಕೇಳ್ಪಟ್ಟಿನಿ. ಆದ್ರೆ ಇದು ಎಷ್ಟು ಆರೋಗ್ಯಕ್ಕೆ ಎಫರ್ಟ್ ಒಳ್ಳೇದೋ ಕೆಟ್ಟದಂತ ಗೊತ್ತಿಲ್ಲ, ಬಟ್ ಒಳ್ಳೇದಂತನ ನನಗೆ ಕಾನ್ಸೆಪ್ಟ್ ಇದೆ. ಅದು ತಿಂದಾಗ ನಮಗೂ ತುಂಬಾ ಖುಷಿ ಆಗಿದೆ.
ಇದು ಕಡದ್ರ ಮತ್ತೆ ಸಿಗುತ್ತೆ.
ಹೌದೌದು, ಇದಕ್ಕೆ ಒಂದು ಅಂತ್ಯ ಇಲ್ಲ, ಇದಕ್ಕೆ ಇದಕ್ಕೆ ಅಂತ್ಯ ಇಲ್ಲ.
ನೋಡ್ರಿ ಸ್ನೇಹಿತರೆ, ಅಂತ್ಯನೇ ಇಲ್ಲ ಅಂತೀರಿ. ನಾವಾಗೆ ಹಾಳು ಮಾಡಿ ಹೊರತು ನಾವು ಮನುಷ್ಯರಾಗಿ ಏನ್ ಮಾಡೀವಿ, ಭೂಮಿ ಕೃಷಿ ಭೂಮಿ ಪರಿವರ್ತನೆ ಮಾಡಕ್ಕಾರ ಆಗಿರ್ಬೋದು, ಅಥವಾ ನಾವಾಗೆ ಒಂದ್ ರೀತಿ ಬೆಂಕಿ ಹಚ್ಚಿ ಅಂತ್ಯ ಅದನ್ನ ಇದು ಮಾಡಿ ಹೊರತು ಅಂತ್ಯ ಇಲ್ಲ ಅಂತಾರೆ.
ಹೌದು ಹೌದು
ಯಾವ ತರ ಅಂತ್ಯ ಇಲ್ಲ?
ಅಂತೆ ಯಾವ ತರ ಅಂತ ಇಲ್ಲ. ನನ್ನ ಪ್ರಕಾರ ನಾನು ಚಿಕ್ಕವನಿದ್ದಾಗ್ಲಿಂದ ನೋಡಿದೀನಿ, ಇಲ್ಲಿಂದ ಹಿಡಿದು ಈ ಸರೌಂಡ್ ವರೆಗೂ ಸಮೇತ ಅಲ್ಲಿವರೆಗೂ ಗಿಡನೇ ಇತ್ತು.
ಹ್ಮ್
ಆ ಗಿಡನ ನಾವ್ ಯಾವಾಗ್ಲೂ ಕಟಾವ್ ತೆಗೆದೇ ಬಿಡ್ಬೇಕಂತ ತೀರ್ಮಾನ ಮಾಡಿದಾಗ ಏನು ಬಹಳ ಮುಳ್ಳು ಇದರಿಂದ ಉಪಯೋಗ ಈ ಜನ ಲಾಭದಾಯಕ ನೋಡ್ತಾರ, ಬಟ್ ನಾನ್ ಲಾಭದಾಯಕ ನೋಡೋದಿಲ್ಲ. ಈ ಗಿಡ ಲಾಂಗ್ ಆಗಿದ್ರೆ ಎಷ್ಟೋ ಪ್ರಾಣಿಗಳಿಗೆ ಇರ್ದಾಗ ಇಲ್ಲಿ ಪಕ್ಷಿಗಳು ಇರ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ನಂದು. ಆಮೇಲೆ ನನಗೆ ಬಾರ್ಡರ್ ತರ ಫಿಕ್ಸಿಂಗ್ ಆಗುತ್ತೆ, ನಾನು ಬಂದ್ರೆ ಒಂದು ಕಾಡು ನೋಡ್ದಂಗ ಆಗ್ಬೇಕು ನನ್ನ ಹೊಲನ ಒಂದು ಕಾನ್ಸೆಪ್ಟ್ ಬಿಟ್ಟು ಅವ್ರಿಗೆ ಬಿಟ್ಟಿದೀವಿ.
ಹ್ಮ್
ಇದನ್ನ ಎಷ್ಟೋ ರೈತರು ಕಟಾವ್ ಮಾಡ್ಬೇಕಾದಾಗ ಹಿಂಗ್ ಕಡ್ ಕಡ್ನಪ್ಪ ಅಂದ್ರೆ ಒಳ್ಳೆ ಚಿಗುರು ಬರುತ್ತೆ.
ಹ್ಮ್
ಹಾಗಾಗಿ ಇದನ್ನ ಪೆಟ್ರೋಲ್ ಹಾಕಿ ಅದನ್ನ ಬೆಂಕಿ ಹಚ್ಚಿ ಸುಟ್ಟು ಮೊಳಕೆ ಬರ್ಲಾರ್ದಂಗ್ ಮಾಡಿದ್ದು.
ಹ್ಮ್
ಈಗ ನಮ್ಮಲ್ಲಿ ಸಾಕಷ್ಟು ಕಲೆಗಳದಾವು ಬೆಂಕಿ ಹಚ್ಚಿದ್ದು ಸೊ ಬತ್ತು ಬಂದಿದೆ.
ಎಲ್ಲಾ ಸುಟ್ಟು ಮಾಡಿದ್ರೆ ಮತ್ತೆ ಸಿಗ್ತೈತೆ.
ಇದನ್ನೇನ ರಿಮೂವ್ ಮಾಡಕಂದ್ರೆ ಜೆ ಸಿ ಬಿ ಹಚ್ಚ ತೆಗಿಬೇಕು ರಿಮೂವ್ ಮಾಡಂಗಿದ್ರ.
ಪೂರ್ತಿ ಬೇರ್ ಸಮೇತ ಕಿತ್ತೊಗಿಬೇಕು.
ಹಾ, ಇದು ಸಾಕಷ್ಟು ನೀರು ಬರ್ತದೆ, ಊರ ನೀರು ಇಲ್ಲಿ.
ಹ್ಮ್
ಆದ್ರೆ ಇದು ಒಂದು ತಡೆಗೋಡ ಚೆಕ್ ಡ್ಯಾಮ್ ತರ ನಿಂತ್ಕೊಂಡಿದೆ. ಇಲ್ಲಿವರೆಗೆ ಕಟ್ ಆ ಕಡೆ ಕಟ್ ಆಗಿದೆ, ಅವ್ರ ಗಿಡ ಕಟ್ ಮಾಡಿದ್ದಾರೆ ಆಲ್ರೆಡಿ.
ಹ್ಮ್ ಹ್ಮ್.
ನೀರ್ ಅವ್ರ ಹೊಲಕ್ಕೆ ಹೋಗ್ತವೆ, ಈ ಹೊಲಕ್ಕೆ ಬರಲ್ಲ. ಯಾಕಂದ್ರೆ ಇದು ಅಷ್ಟು ಸ್ಟ್ಯಾಂಡರ್ಡ್ ಆಗಿ ಒಟ್ಟು ನೀರು, ಬರೀ ಮಣ್ಣಿಲ್ಲ, ಬರೀ ಗಿಡ ಇದಾವು, ಅಷ್ಟು ಸ್ಟ್ಯಾಂಡರ್ಡ್.
ಇದು ಮಣ್ಣು ಸಂರಕ್ಷಣೆ ಮಾಡುತ್ತ, ಮತ್ತೆ ನಿಮಗೆ ಗಾಳಿ ಬರ್ಲಾರ.
ಹೌದು, ಸಂಪೂರ್ಣ. ಯಾಕಂದ್ರೆ ನೋ ಆ ಕಡೆ ನೋಡ್ರಿ ನೀವು, ಊರ ನೀರ್ ಬರೋದೆಲ್ಲ ಅವ್ರ ಹೊಲಕ್ಕೆ ಹೋಗುತ್ತೆ, ಈ ಹೊಲಕ್ಕೆ ಬರಲ್ಲ.
ಇವನ್ನೇನು ಮಾರ್ಕೆಟಿಂಗ್ ಮಾರ್ರಿ?
ಮಾರ್ಕೆಟ್ ಯಾವತ್ತು ಮಾರಿಲ್ಲ, ನಾವೇ ಯೂಸ್ ಮಾಡ್ಕೊಂಡಿವಿ. ಈ ಕಲ್ಕಂಬ ಹಚ್ಚಕ ಆಗಿರ್ಬೋದು, ಆಮೇಲೆ ಇನ್ನ ಗಳೆ ಸಾಮಾನುಗಳಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ವ್ಯಾಲ್ಯೂ ವ್ಯಾಲ್ಯೂವೇ, ಅದಕ್ಕೊಂದು ವ್ಯಾಲ್ಯೂ ಇದೆ, ಅದಕ್ಕೊಂದ್ ಸಮಯ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ ನಾವು ಅದನ್ನ ತಿಳ್ಕೊಂಡಿಲ್ಲ, ಹುಡುಕ್ಬೇಕಷ್ಟೇ.
ಅಂದ್ರೆ ಈಗ ನೀವು ಚಳರ್ಕ ಹಾಕಿದ್ರೆ ಅದಕ್ಕ ಕೋಲಾಗಿ
ಹಾ, ಅದನ್ನ ಯೂಸ್ ಮಾಡ್ಕೋಬಹುದು. ಸ್ಟ್ಯಾಂಡರ್ಡ್ ಹುಳ ಹತ್ತಲ್ಲ ಗಡನ.
ಹ್ಮ್
ಇದು ಒಂದು ನೀರ್ಲಿ ಅನ್ನೋದು ಒಂದು ಆರ್ ತಿಂಗಳು ವ್ಯಾಲಿಡಿಟಿ, ಬಟ್ ಇದಕ್ಕೆ ವ್ಯಾಲಿಡಿಟಿ ಅಷ್ಟು ಸ್ವಲ್ಪ ಹಾ ಕೊಳ್ತೋಗುತ್ತೆ, ಅತಿ ಹೆಚ್ಚು ನೀರ್ ತಗೊಂತೈತಿ.
ಹ್ಮ್ ನೀರ್ಲಿ ಗಿಡ ಅನ್ನೋದು ಒಂದ್ ಆರ್ ತಿಂಗಳದ ಕೊಳತ ಹೋಗ್ಬಿಡುತ್ತೆ. ಸಿಗುವ ಫಲ ಹಂಗೆ ಕೆಟ್ಟ ಹೋಗುತ್ತೆ.
ಹಾ, ಬಟ್ ಇದು ಕೆಡಲ್ಲ, ಇದು ಕೆಡದಲ್ಲ.
ಒಂದ್ ಸ್ವಲ್ಪ ನೀರ್ ಹಿಡಿತಂದ್ರೆ ಕೆಟ್ಟ ಹೋಗ್ಬಿಡುತ್ತೆ, ಕೆಡದಲ್ಲ. ಅದಕ್ಕಾಗಿ ಅದನ್ನ ಒಣಕೆಗೆ ಯೂಸ್ ಮಾಡಿ.
ಆ ಇದಕ್ಕೆ ಒಣಕೆ ಯೂಸ್ ಮಾಡ್ತಾರ ಅತಿ ಹೆಚ್ಚವಾಗಿ. ಮತ್ತು ನಾನು ಅದನ್ನ ಅಂಕ್ಲಿ ಗಿಡ ಅಂದ್ರಲ್ಲಿ ಕೃಷಿ ಉಪಕರಣಗಳಾಗಿರ್ಬೋದು ಹೆಚ್ಚಿನ ಪ್ರಮಾಣದಾಗ ಆ ಇಲ್ಲೇ ಕಾಣುತ್ತದ. ಆ ಮುಳ್ಳು ನೋಡ್ಬಿಟ್ರೆ ಏನೋ ಒಂದು, ಯಾಕಂದ್ರೆ ನಮ್ಮ ಕಲಿಗಳೇನು ಇದಾವು, ಬೆಂಕಿ ಹಚ್ಚಿ ಸುಟ್ಟದ್ದು ಕಲಿಗಳದಾವ, ಆದ್ರೂ ಬಗ್ಗಿಲ್ಲ ಆ ಗಿಡ.
ಹ್ಮ್
ಅಂದ್ರೆ ಇದಕ್ಕೆ ಏನೋ ಒಂದು ಹಿಂದಲ್ ಹಿಂದಿಲ್ ದಿನಮಾನದಲ್ಲಿ ಇದನ್ನ ಒಂದು ಪೂಜೆನ ಮಾಡಬಹುದು, ಮಾಡಿ ಇರ್ಬೋದು.
ಹ್ಮ್
ಯಾಕಂದ್ರೆ ಇದನ್ನ ನೋಡ್ತೀವಿ ಅಷ್ಟು ತಂಪು, ಈ ಗಿಡದಲ್ಲಿ ನಿಂತ್ರ ಒಂದ್ ತಂಪು, ಅದೇನೋ ಗೊತ್ತಿಲ್ಲ. ನಾನು ಮಲಗ್ಬೇಕಾದ್ರೆ ಇಲ್ಲೇ ಮಲಗೋದು, ಅಷ್ಟು ಖುಷಿ ಆಗತ್ತೆ ಇದು ಈ ಗಿಡ ಅಂದ್ರೆ.
ಹಾ, ಅಂದ್ರೆ ಅಷ್ಟಕ್ಕೆ ಕೋಲ್ಡ್ ಆಗಿದೆ.
ಇವತ್ತು ಈ ಗಿಡ ಕಟ್ ಮಾಡಿಲ್ಲ ನಾನು.
ಹ್ಮ್ ಇದು ಎದಕ್ ಬಳಸ್ತೀರಿ?
ಈ ಸುತ್ತೋರ್ದ ನೋಡಿರ್ಬೋದು, ಅಲ್ಲಿ ಒಂದ್ ಅಲ್ಲಿ ಒಂದ್ ಅಲ್ಲಿ ಒಂದ್.
ಕೃಷಿಗಾಗಿ ಇದನ್ನ ತಪ್ಪ ತ- ತಪ್ಲ ತಗೊಂಡ್ ಹೋಗ್ತೀರಿ, ಪಟ್ಲರ್ ಹೊಡ್ತೀರಿ.
ಹಾ, ಅದನ್ನ ಗೊಬ್ಬರ ಆಗಿ ಮತ್ತು ಸಲಕರಣೆಗಾಗಿ ಇದನ್ನ ಯೂಸ್ ಮಾಡ್ತೀವಿ.
ಹ್ಮ್.
ಹಣ್ಣು ನಂತರ ತುಂಬಾ ಇಷ್ಟ. ಅತಿ ಆದ್ರ ಅಮೃತ ಸಮೇತ ವಿಷಯ ಅಂತ ಈ ಹಣ್ಣು ಸಮೇತ ಆದ್ರೆ ಅತಿ ಹೆಚ್ಚು ಹಣ್ಣು ಬಕ್ಕಣದಾಗ ಇಟ್ಕೊಂಡ್ರ ಆ ತೊಗಲ ಕಿತ್ತೋಗುತ್ತೆ.
ಹ್ಮ್. ಓ ನೋಡ್ರಿ, ತಿನ್ ಈಗ ನಾವ್ ಎಲ್ಲಾರ ನಮ್ ಚರ್ಮ ಕತ್ತಿದ್ರ
ಇದು ನಮ್ಮ ಹುಡ್ರಿಗೆ ಗೊತ್ತಿದ್ದೈತಿ. ಹೌದೌದು, ಕೆರ್ದು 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 ರಗತೆ ಬರ್ಬೇಕು. ಅದು ಅನುಭವ ಆಗಿದೆ.
ಹ್ಮ್ ಮತ್ತ ಅದನ್ನ ಹೆಂಗ್ ಮಾಡ್ಬೇಕ?
ಇಲ್ಲ, ಬಾಳ ಇಟ್ಕೊಳಂಗಿಲ್ಲ ಅವನ್ನ, ಸುಮ್ನೆ ಹಿಂಗ್ ತಗಂತ ಹಿಂಗ್ ತಗೋಬೇಕು.
ಹ್ಮ್ ಹ್ಮ್
ಬಾಳ ಹಿಂಗ್ ಅವಾಗೆಲ್ಲ ಹೊರ್ಕಂದ್ ಹೊರ್ಕಂದ್ ಇಟ್ಕೊಂತಿದ್ವಿ ಹಿಂಗ.
ಹ್ಮ್ ಹ್ಮ್.
ಅದು ಮನಿ ಬರ್ತಲೆ ಜೋತಾಡಿ ಜೋತಾಡಿ ಇಲ್ಲಿ ಹಿಂಗ್ ಅರ್ದು ಕೆರೆದಿರ್ಬೇಕು, ಆ ತರ ಆಗುತ್ತೆ. ಅತಿ ಆದ್ರ ಅಮೃತ ಹೌದೌದು, ಆ ಟಾರ್ಗೆಟ್ ಇದೆ ಅದು.
ಅಂದ್ರ ಚರ್ಮನೇ ಸುಲ್ದು ಬಿಡುತ್ತೆ.
ಅಂದ್ರೆ ಇದ್ರಲ್ಲಿ ಏನೇ ವಿಶಿಷ್ಟತೆ ಗೊತ್ತಿದೆ ಅದ್ರ, ಬಟ್ ಹುಡುಕಾಟ ಇಲ್ಲ, ಹುಡುಕಾಡ್ಬೇಕು, ಇದಕ್ಕೂ ಒಂದ್ ಹೆಸರು ತರ್ಬೇಕನ್ನೋದು ನನ್ಗೆ ಕಾನ್ಸೆಪ್ಟ್ ಇದೆ. ಬಟ್ ನೋಡೋಣ, ನಾನು ಕಾಪಾಡಿದೀನಿ, ಇನ್ನು ಕಾಪಾಡೋಣ ಅಂತ ನಂದು.
ಹ್ಮ್. ನೋಡಿ ಸ್ನೇಹಿತರೆ, ಇವತ್ತು ಅಳಿವಿನ ಅಂಚಿನಲ್ಲಿರುವಂತ ಇದು ಅಂಕ್ಲಿ ಗಿಡ ಅಂತ. ಇದು ಸಾಕಷ್ಟು ಬರೇ ಕೃಷಿಗೆ ಅಷ್ಟೇ ಅಲ್ಲ, ನಾವು ಪೂಜೆಗೆ ಬಳಸುವಂತ ಒನಕೆ ಆಗಿರ್ಬೋದು, ಆಮೇಲೆ ನಾವು ಗ ಮತ್ತೆ ಹೆರಿಗೆ ಆದಂತ ಆ ಹೆಣ್ಮಗುವಿಗೆ ವರ್ಷ ಅಂತ ಆಗಿರ್ಬೋದು, ಹೀಗೆ ಕೆಲವೊಂದು ಮನೆ ಉಪಕರಣಕ್ಕೂ ಬಳಸುವಂತ ಒಂದು ಆ, ಗಿಡ ಅಂತಾನೆ ಹೇಳ್ಬೋದು. ಈ ಗಿಡ ಮಾಹಿತಿ ತಮ್ಗೆ ಇಷ್ಟ ಆದ್ರೆ, ಅದೇ ಯಾಕಂದ್ರೆ ನಮ್ಮ ಸ್ನೇಹಿತರು ಇಷ್ಟಪಟ್ಟು ಉಳಿಸಿದಂತ ಗಿಡ ಎಷ್ಟೋ ಹತ್ರ ಈ ಸಿಗೋದಿಲ್ಲ ನಮಗೂ. ನೀವು ಎಲ್ಲೇ ನೋಡಿರ್ಬೋದು, ನೋಡಿದವರು ನೋಡದೇ ಇರೋರಿಗೆ ಇದು ಒಂದು ವಿಶೇಷ ಅಂತಾನೆ ಹೇಳ್ಬೋದು.
ಒಡ್ಡಿ ಗಟ್ಟಿ.
ಈ ತರ ನೋಡ್ರಿ ಎಷ್ಟ್ ಇದೈತಿ, ಈ ತರ ಇಂಥ ಗಿಡ. ಈ ಗಿಡದ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋಕ್ಕಿಂತ ಮುಂಚೆ ನಾ ಮತ್ತೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಂದ್ರೆ, ನಾನು ರೈತರ ಚಾನಲ್ ವಿಶೇಷವಾಗಿ ರೈತರಿಗೆ ಕೊಡ್ತೀನಿ. ಹಂಗಾಗಿ ನನ್ನ ಚಾನಲ್ ಅನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ತಾ ಧನ್ಯವಾದ.
ನಮಸ್ಕಾರ.